ಬರಲಿ ಪಾಪ ಬರಲಿ ಮೋದಿಯವರು ಬಂದು ಹೋಗೋಕ್ಕೆ ನಮ್ದೇನು ತಗೊಳಿಲ್ಲ ಬಿಕಾಸ್ ಈಸ್ ಎ ಪ್ರೈಮ್ ಮಿನಿಸ್ಟರ್ ಬಂದು ಮಾಡಲಿ ಬಟ್ ಕರ್ನಾಟಕಕ್ಕೆ ಏನು ಮಾಡಿದ್ದಾರೆ ಅಂತ ಕರ್ನಾಟಕ ಜನರಿಗೆ ಹೇಳಬೇಕು ಅನ್ಎಂಪ್ಲಾಯ್ಮೆಂಟ್ ಬಗ್ಗೆ ಏನು ಮಾಡಿದ್ದಾರೆ ಕರ್ನಾಟಕಕ್ಕೆ ತೆರಿಗೆ ಹಂಚಿಕೆಯಲ್ಲಿ ಅನ್ಯ ಆಗಿದೆ ಅದಕ್ಕೆ ಏನು ಮಾಡಿದ್ದಾರೆ ಬರಗಾಲ ಬಂದಿದೆ ಬರಗಾಲಕ್ಕೆ ಇವತ್ತು ಯಾಕೆ ದುಡ್ಡು ಕೊಟ್ಟಿಲ್ಲ ಇದೆಲ್ಲ ಉತ್ತರ ಹೇಳಬೇಕು ಹೇಳಿದ್ದಾರೆ ಹಾಗಿದ್ರೆ ಅನಂತಕುಮಾರ್ ಹೆಗ್ಡೆ ಮೇಲೆ ಕ್ರಮ ತಗೊಳ್ಳಲಿಲ್ಲ ವೈ ಅನಂತಕುಮಾರ್ ಹೆಗ್ಡೆ ಎರಡು ಸಾರಿ ಹೇಳಿದ್ರು ಅವ್ರ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರ ಅಥವಾ ಮಂತ್ರಿ ಇದ್ರಲ್ಲಾಗ ಹೇಳಿದಾಗ ಆಗ ಮಂತ್ರಿಯಿಂದ ಡ್ರಾಪ್ ಮಾಡಿದ್ರು ಕ್ಯಾಬಿನೆಟ್ನಿಂದ ಹಾಂ ಟಿಕೆಟ್ ಬಿಕ ಅನ್ನೋ ಕಾರಣಕ್ಕೋಸ್ಕರ ಮಾಡಿದ್ದಾರೆ ದಟ್ ಇಸ್ ಎ ಡಿಫರೆಂಟ್ ಥಿಂಗ್ ಅಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಐದು ವರ್ಷದಿಂದ ಏನೂ ಕೆಲಸ ಮಾಡಿರಲಿಲ್ಲ ಮನೇಲಿ ಕೂತಿದ್ದರು ಕೊನೆಯಲ್ಲಿ ನಾಲ್ಕು ತಿಂಗಳು ಬಂದಿದ್ದರು ಹಾಗಾಗಿ ಸೋಲ್ತನೆ ಅಂತಕ್ಕಂಥದ್ದು ವರದಿ ಆಧಾರದ ಮೇಲೆ ಅವರು ಕೊಟ್ಟಿಲ್ಲ ಟಿಕೆಟ್ ಕೊಟ್ಟಿಲ್ಲ ಅನಂತಕುಮಾರ್ ಸುಳ್ಳು ಹೇಳಿದ್ರು ಎಫೆಕ್ಟ್ ಆಗ್ಬಿಡ್ತದ ನೋಡಪ್ಪ ಬಿಜೆಪಿ ಯಾವತ್ತೂ ಕೂಡ ಸಂವಿಧಾನದ ಪರ ಇಲ್ಲ ನಿಮಗೆ ಸಾವರ್ಕರ್ ಸ್ಟೇಟ್ಮೆಂಟ್ ನೋಡಿ ಸಂವಿಧಾನ ಜಾರಿ ಸ್ಟೇಟ್ಮೆಂಟ್ ನೋಡಿ ಗೋಲ್ವಾಲ್ಕರ್ ಯಾರು ಗೊತ್ತೇಂದ್ರೆ ಯಾರು ಅಂತ ತಲೆ ಕುಣಿಸಿದ್ರೆ ಯಾರು ಆರ್ ಎಸ್ ಎಸ್ ಚೀಫ್ ಎರಡನೇ ಚೀಫ್ ಅವರು ಅಂದರೆ ಮೊದಲನೇದು ಎಡ್ಗೆ ವಾರ್ ಆದಮೇಲೆ ಗೋಲ್ವಾಲ್ಕರ್ ಸಾವಿರದ ಒಂಬೈನೂರ ನಲ್ವತ್ತನೇ ಇಸ್ವಿನಲ್ಲಾಗಿದ್ದರು ಅವರು ಏನು ಹೇಳಿದ್ದಾರೆ ಸಂವಿಧಾನ ಜಾರಿಯಾದಾಗ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕು ಅದು ನೋಡಿದ್ದೀರಾ ಬೋತ್ ಸಾವರ್ಕರ್ एंड गोलवालकर गौतम देम अपोसड कॉन्स्टिट्यूशन इंडियन कांस्टिट्यूशन रिटन बै बाबा साहेब अंबेडकर्